ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ದೀಪಾವಳಿ ಅಮಾವಾಸ್ಯೆಯಂದು ಲಕ್ಷ್ಮೀ ಪೂಜೆಯನ್ನು ಮಾಡುತ್ತಾರೆ. ಅದರಲ್ಲೂ ಧನಲಕ್ಷ್ಮಿ ಪೂಜೆಯನ್ನು ಮಾಡಲಾಗುತ್ತದೆ. ಧನಲಕ್ಷ್ಮಿಯ ಒಂದು ಕಳಸವನ್ನು ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸುತ್ತಾರೆ. ಈಗಾಗಲೇ ನಾನು ದೀಪಾವಳಿ ಅಮಾವಾಸ್ಯೆಯಂದು ಲಕ್ಷ್ಮೀ ಕಳಸವನ್ನು ಹೇಗೆ ಸ್ಥಾಪಿಸಬೇಕು, ಹೇಗೆ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸಿಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕಳಸವನ್ನು ಪ್ರತಿಷ್ಠಾಪಿಸದೆ ದೀಪಾವಳಿ ಲಕ್ಷ್ಮೀ ಪೂಜೆಯನ್ನು ಹೇಗೆ ಸರಳವಾಗಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಕೂಡ ಕಳಸವನ್ನು ಸ್ಥಾಪಿಸಿ ಪೂಜೆಯನ್ನು ಮಾಡೋದಕ್ಕೆ ಆಗ್ತಾ ಇರಲ್ಲ. ಅಂಥವರು ಸರಳವಾಗಿ ಲಕ್ಷ್ಮಿಯ ಫೋಟೋವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡಬಹುದು. ಸರಳವಾಗಿ ಲಕ್ಷ್ಮಿಯ ಫೋಟೋವನ್ನು ಇಟ್ಟು ದೀಪಾವಳಿ ಅಮಾವಾಸ್ಯೆಯಂದು ಹೇಗೆ ಪೂಜೆಯನ್ನು ಸಲ್ಲಿಸಬೇಕು, ಜೊತೆಗೆ ಪೂಜಾ ಸಮಯವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲಿಗೆ ಯಾವ ಶುಭ ಸಮಯದಲ್ಲಿ ದೀಪಾವಳಿ ಅಮಾವಾಸ್ಯೆಯಂದು ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಯೋಣ. ಅಮಾವಾಸ್ಯೆಯ ತಿಥಿಯು ಪ್ರಾರಂಭವಾಗುವಂಥದ್ದು ಅಕ್ಟೋಬರ್ 20ನೇ ತಾರೀಕು ಸೋಮವಾರ ಮಧ್ಯಾಹ್ನ 3:44 ಪ್ರಾರಂಭವಾಗುತ್ತದೆ. ಅಕ್ಟೋಬರ್ 21ನೇ ತಾರೀಕು ಮಂಗಳವಾರ ಸಂಜೆ 5:54 ಮುಕ್ತಾಯವಾಗುತ್ತದೆ. ಸಂಜೆ ಸಮಯದಲ್ಲಿ ದೀಪಾವಳಿ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ನಾನು ಈಗಾಗಲೇ ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ಹಿಂದಿನ ಹಲವಾರು ವಿಡಿಯೋಸಲ್ಲಿ. ಹಾಗಾಗಿ ಅಕ್ಟೋಬರ್ 20ನೇ ತಾರೀಕು ಸೋಮವಾರದಂದು ಸಂಜೆ ಸಮಯದಲ್ಲೇ ದೀಪಾವಳಿ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯನ್ನು ಮಾಡಿ, ಆ ದಿನ ಸಂಜೆ 7:31ರಿಂದ 8:25ವರೆಗೂ ಕೂಡ ಒಂದು ಪೂಜಾ ಸಮಯವಿದೆ, ಅಂದರೆ ಶುಭ ಸಮಯವಿದೆ ಲಕ್ಷ್ಮೀ ಪೂಜೆಗೆ. ಆ ಸಮಯದಲ್ಲೇ ಪೂಜೆಯನ್ನು ಸಲ್ಲಿಸಿ. ಆ ಸಮಯದಲ್ಲಿ ನೀವು ಮನೆಯಲ್ಲಿ ಕಳಸವನ್ನು ಸ್ಥಾಪಿಸೋದಾದರೆ ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಸಲ್ಲಿಸಿ, ಇಲ್ಲ ಬರೀ ಲಕ್ಷ್ಮಿಯ ಫೋಟೋವನ್ನು ಇಟ್ಟು ಕೂಡ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಬಹುದು. ಪೂಜೆ ಮಾಡುವ ಜಾಗವನ್ನು ಸ್ವಚ್ಛ ಮಾಡಿಕೊಂಡು ಅಲ್ಲಿ ಒಂದು ಮಣೆಯನ್ನು ಹಾಕಿ ಅಲ್ಲಿ ನೀವು ಅಷ್ಟದಳ ಪದ್ಮ ರಂಗೋಲಿಯನ್ನೇ ಬರೆಯಬೇಕು. ಬೇರೆ ಯಾವ ರಂಗೋಲಿಯನ್ನು ಬರೆಯೋದಕ್ಕೆ ಹೋಗಬೇಡಿ. ಲಕ್ಷ್ಮಿಗೆ ಪ್ರಿಯವಾದ ರಂಗೋಲಿ ಅಂದರೆ ಅಷ್ಟದಳ ಪದ್ಮ ರಂಗೋಲಿ. ಅಷ್ಟದಳ ಪದ್ಮ ರಂಗೋಲಿಯನ್ನು ಬರೆದು ಆ ರಂಗೋಲಿಯ ಮಧ್ಯಭಾಗದಲ್ಲಿ ಅರಿಶಿನ, ಕುಂಕುಮ ಮತ್ತು ಅಕ್ಷತೆಯನ್ನು ಹಾಕಿ ಅಲ್ಲಿ ನೀವು ಲಕ್ಷ್ಮೀ ದೇವಿಯ ಫೋಟೋವನ್ನು ಇಡಬೇಕು. ಮಹಾಲಕ್ಷ್ಮಿಯ ಫೋಟೋವನ್ನು ಇಡಿ. ಇದೇ ರೀತಿಯಾದ ಫೋಟೋ ಅಂತಲ್ಲ, ಮಹಾಲಕ್ಷ್ಮಿಯ ಒಂದು ಫೋಟೋವನ್ನು ಇಡಿ. ನೀವು ಫೋಟೋವನ್ನು ತೊಗೊಬೇಕಾದ್ರೇ ಗಜಲಕ್ಷ್ಮಿ ಫೋಟೋ ಅಂದರೆ ಆನೆ ಇರುತ್ತಲ್ಲ ನೋಡಿ, ಆ ಗಜಲಕ್ಷ್ಮಿ ಫೋಟೋವನ್ನು ತೊಗೊಂಡ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆಯೇ ಶ್ರೀಚಕ್ರ ಇರುವಂತಹ ಒಂದು ಲಕ್ಷ್ಮಿಯ ಫೋಟೋವನ್ನು ಇಟ್ಟರೂ ಕೂಡ ಅದು ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆಯೇ ಮಧ್ಯದಲ್ಲಿ ಮಹಾಲಕ್ಷ್ಮಿ ಇದ್ದು ಸುತ್ತಲೂ ಕೂಡ ಅಷ್ಟಲಕ್ಷ್ಮಿಯರು ಇರ್ತಾರಲ್ಲ, ಒಟ್ಟು 8 ಲಕ್ಷ್ಮಿಯರು ಇರಬೇಕು. ಅಂತಹ ಲಕ್ಷ್ಮಿಯ ಫೋಟೋ ಇಟ್ಟರೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಒಂದು ಲಕ್ಷ್ಮಿಯ ಫೋಟೋವನ್ನು ಇಟ್ಟು ಲಕ್ಷ್ಮಿಯ ಫೋಟೋವನ್ನು ಸ್ವಚ್ಛ ಮಾಡಿಕೊಂಡು ನೀವು ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಿರ್ತೀರಲ್ಲ ಅದರ ಮೇಲೆ ಇಟ್ಟು ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಇಟ್ಟು ಹೂಗಳಿಂದ ಅಲಂಕಾರವನ್ನು ಮಾಡಿ ತಪ್ಪದೆ 2 ಎಳೆಯ ಗೆಜ್ಜೆ ವಸ್ತ್ರವನ್ನು ಹಾಕಿ. ನಿಮ್ಮಲ್ಲಿ ಲಕ್ಷ್ಮಿ ಮತ್ತು ಗಣೇಶನ ವಿಗ್ರಹ ಇದ್ದರೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ ಲಕ್ಷ್ಮಿ ಮತ್ತು ಗಣೇಶನ ವಿಗ್ರಹವನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಹಾಕಿ ಪೂಜೆಯನ್ನು ಮಾಡಬೇಕು.
ಸ್ವಸ್ತಿಕ್ ಚಿಹ್ನೆಯನ್ನು ನಾವು ಪೂಜೆಯ ಸಮಯದಲ್ಲಿ ರಂಗೋಲಿಯಾಗಿ ಬಳಸಿದರೆ ಅಥವಾ ದೇವರನ್ನು ನಾವು ಇಡ್ತೀವಲ್ಲ, ಅದರ ಕೆಳಭಾಗದಲ್ಲಿ ಸ್ವಸ್ತಿಕ್ ಚಿತ್ರವನ್ನು ಬರೆದು ಅದರ ಮೇಲೆ ದೇವರ ವಿಗ್ರಹಗಳನ್ನು ಇಡೋದು ತುಂಬಾ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಅಕ್ಕಿಯಿಂದ ಸ್ವಸ್ತಿಕ್ ಚಿತ್ರವನ್ನು ಬರೆದಿದ್ದೀನಿ. ಸ್ವಸ್ತಿಕ್ ಚಿತ್ರವನ್ನು ಬರೆದು ಅರಿಶಿನ ಕುಂಕುಮವನ್ನು ಇಟ್ಟು ಅದರ ಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ ಗಣಪತಿ ಮತ್ತು ಲಕ್ಷ್ಮಿಯ ವಿಗ್ರಹವನ್ನು ಇಟ್ಟು ಅರಿಶಿನ ಕುಂಕುಮಗಳಿಂದ ಮತ್ತು ಹೂಗಳಿಂದ ಹಾಗೆಯೇ ಗೆಜ್ಜೆ ವಸ್ತ್ರವನ್ನು ಹಾಕಿದ್ದೀನಿ. ಮೊದಲಿಗೆ ಗಣಪತಿಯ ಪೂಜೆಯನ್ನು ಮಾಡಬೇಕಲ್ಲ, ಹಾಗಾಗಿ ಗಣಪತಿಯ ವಿಗ್ರಹ ಅಥವಾ ಫೋಟೋವನ್ನು ನಾವು ಇಡಲೇಬೇಕು. ಫೋಟೋ ಮತ್ತು ವಿಗ್ರಹ ಇಲ್ಲ ಅನ್ನುವವರು ಹಸುವಿನ ಸಗಣಿಯಿಂದ ಅಥವಾ ಅರಿಶಿನದಿಂದ ಕೂಡ ಗಣಪನನ್ನು ಮಾಡಿಟ್ಟು ಪೂಜೆಯನ್ನು ಸಲ್ಲಿಸಬಹುದು. ಗಣಪತಿ ಮತ್ತು ಲಕ್ಷ್ಮಿಯ ವಿಗ್ರಹ ಇಡಲೇಬೇಕು ಅಂತ ಏನಿಲ್ಲ, ಇರೋರು ಈ ರೀತಿಯಾಗಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅದರ ಮೇಲೆ ಗಣಪತಿ ಮತ್ತು ಲಕ್ಷ್ಮಿಯನ್ನು ಇಡಿ. ಒಂದು ನೈವೇದ್ಯವನ್ನು ಅರ್ಪಿಸಬೇಕು. ಯಾವುದಾದ್ರೂ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ, ಇದೇ ಇಡಬೇಕು ಅಂತ ಏನಿಲ್ಲ, ಏನಾದರೂ ಸರಿ ನಿಮ್ಮಲ್ಲಿ ಏನಿದೆಯೋ ಆ ಒಂದು ನೈವೇದ್ಯವನ್ನು ಅರ್ಪಿಸಿ. ನೀವು ಬರೀ ಹಾಲನ್ನಾದರೂ ಇಡ್ಬೋದು ಅಥವಾ ಜೇನುತುಪ್ಪವನ್ನು ಇಡ್ಬೋದು, ಸಿಹಿ ಅವಲಕ್ಕಿ, ಸಜ್ಜಿಗೆ, ಪಾಯಸ, ಡ್ರೈ ಫ್ರೂಟ್ಸ್ ಏನಾದರೂ ಒಂದು ನೈವೇದ್ಯವನ್ನು ಅರ್ಪಿಸಿ. ಮಡಿಲಕ್ಕಿಯನ್ನು ಇಡಿ. ಒಂದು ತಟ್ಟೆಯಲ್ಲಿ 5 ಇಡಿಯಷ್ಟು ಅಕ್ಕಿಯನ್ನು ಹಾಕಿ, ಇದೇ ಅಕ್ಕಿ ಹಾಕಬೇಕು ಅಂತ ಏನಿಲ್ಲ, ಯಾವುದಾದರೂ ಸರಿ ನಿಮ್ಮ ಅಂಗೈಯ 5 ಇಡಿಯಷ್ಟು ಅಕ್ಕಿಯನ್ನು ಹರಡಿ ಅದರಲ್ಲಿ ಬ್ಲೌಸ್ ಪೀಸ್ ಅಥವಾ ಸೀರೆಯನ್ನು ಇಡಿ. ಹಾಗೆಯೇ ಅರಿಶಿನ ಕುಂಕುಮದ ಪ್ಯಾಕೆಟು, ಬಳೆ ಬಿಚ್ಚೋಲೆ, ಅರಿಶಿನದ ಕೊಂಬು, ವೀಳ್ಯದೆಲೆ ಅಡಿಕೆ, ಬಟ್ಟಲು ಅಡಿಕೆಯನ್ನು ಇಡಿ. ಹಾಗೆಯೇ ಒಂದು ಡಜನ್ ಹಸಿರು ಅಥವಾ ಕೆಂಪು ಬಳೆಯನ್ನು ಇಡಿ. ಕೊಬ್ಬರಿ ಬಟ್ಟಲಾಗಿರ್ಬೋದು, ಬೆಲ್ಲ, ಕಡಲೆ, ಹೀಗೆ ಮಡಿಲಕ್ಕಿಗೆ ಇಡುವಂತಹ ವಸ್ತುಗಳನ್ನೆಲ್ಲವನ್ನು ಕೂಡ ಇಟ್ಟು ಮಡಿಲಕ್ಕಿಯನ್ನು ಅರ್ಪಿಸಿ. 2 ತುಪ್ಪದ ದೀಪವನ್ನು ಹಚ್ಚಬೇಕು. ಹಾಗೆಯೇ ಕಾಮಾಕ್ಷಿ ದೀಪವನ್ನು ಹಚ್ಚುವುದಾದರೆ ಕಾಮಾಕ್ಷಿ ದೀಪವನ್ನು ಸಹ ಹಚ್ಚಬಹುದು. ಆದರೆ ನೀವು ಯಾವುದೇ ಕಾಮಾಕ್ಷಿ ದೀಪ ಆಗಿರ್ಬೋದು, ಉಪ್ಪಿನ ದೀಪ, ಏನೇ ಒಂದು ದೀಪವನ್ನು ಹಚ್ಚಿದರೂ ಕೂಡ ಲಕ್ಷ್ಮಿಯ ಫೋಟೋ ಇರುತ್ತಲ್ಲ, ಅದರ ಎಡಭಾಗ ಮತ್ತು ಬಲಭಾಗ ಎರಡೂ ಭಾಗದಲ್ಲೂ ಕೂಡ ಒಂದೊಂದು ಪುಟ್ಟದಾದ ದೀಪವನ್ನು ಹಚ್ಚಿಡಲೇಬೇಕು. ತುಪ್ಪದ ದೀಪವನ್ನು ಹಚ್ಚಿ, ತುಪ್ಪ ಹಾಕಿ ದೀಪವನ್ನು ಹಚ್ಚಿದರೆ ನಮ್ಮ ಏನು ಕೋರಿಕೆ ಇರುತ್ತಲ್ಲ ಅದು ತುಂಬಾ ಶೀಘ್ರವಾಗಿ ಈಡೇರುತ್ತದಂತೆ. ತುಪ್ಪ ಹಾಕೋದಕ್ಕೆ ಆಗಲಿಲ್ಲ ಅಂದರೆ ನೀವು ನಾರ್ಮಲ್ಲಾಗಿ ಪ್ರತಿನಿತ್ಯ ಯಾವ ಎಣ್ಣೆಯಿಂದ ದೀಪವನ್ನು ಹಚ್ತೀರೋ ಅದೇ ಎಣ್ಣೆಯನ್ನು ಹಾಕಿ ದೀಪಗಳನ್ನು ಹಚ್ಚಿಡಿ. ಪೂಜೆಯನ್ನು ಮಾಡಿ, ನೈವೇದ್ಯವನ್ನು ತೋರಿಸಿ, ಧೂಪವನ್ನು ಮಾಡಿ, ಮಂಗಳಾರತಿಯನ್ನು ಮಾಡಿ ಕಾಯಿ ಒಡೆದು, ಹಾಗೆಯೇ ಪೂಜೆ ಮುಗಿದ ನಂತರ ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳಿಕೊಳ್ಳಿ. ಇದಿಷ್ಟು ಕೂಡ ಅತ್ಯಂತ ಸರಳವಾಗಿ ದೀಪಾವಳಿ ಅಮಾವಾಸ್ಯೆಯಂದು ಕಳಸವನ್ನು ಪ್ರತಿಷ್ಠಾಪಿಸದೆ ತುಂಬಾ ಸರಳವಾಗಿ ಲಕ್ಷ್ಮಿಯ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡುವಂಥದ್ದು ತುಂಬಾ ಸರಳ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ದೀಪಾವಳಿಯ ಧನತ್ರಯೋದಶಿಯ ಕುಬೇರ ಪೂಜೆಯನ್ನು ಹೇಗೆ ಮಾಡಬೇಕು, ಹಾಗೆಯೇ ದೀಪಾವಳಿ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯ ಕಳಸವನ್ನು ಯಾವಾಗ ವಿಸರ್ಜನೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.